ಪ್ರಿಯ ಬಂಧುಗಳೇ, ಇವತ್ತಿನ ವಿಷಯ ಸಂಧಿ ಶಾಂತಿ. ಜ್ಯೋತಿಷ್ಶಾಸ್ತ್ರದ ರೀತಿಯಲ್ಲಿ ಕೆಲವೊಂದು ಗ್ರಹಗಳು ದಶಾ ರೀತಿಯಲ್ಲಿ ಸಂಧಿಯಾಗ್ತಕ್ಕಂತಹ ಸಮಯವನ್ನು ಸಂಧಿ ಶಾಂತಿ ಅಂತ ಕರಿತೀವಿ. ಅಂತಹ ಎಷ್ಟು ರೀತಿಯ ಸಂಧಿ ಶಾಂತಿಗಳು ಇದ್ದಾವೆ, ಆ ಸಂಧಿ ಶಾಂತಿಯನ್ನು ಯಾಕೆ ಮಾಡಬೇಕು, ಸಂಧಿ ಶಾಂತಿಯನ್ನು ಮಾಡದಿದ್ದರೆ ಏನು ಸಮಸ್ಯೆ ಉಂಟಾಗ್ತದೆ, ಯಾವ್ಯಾವ ಗ್ರಹಗಳ ಸಂಧಿ ಶಾಂತಿಯಲ್ಲಿ ಯಾವ್ಯಾವ ರೀತಿಯಲ್ಲಿ ಆ ಶಾಂತಿ ಕಾರ್ಯವನ್ನು ಮಾಡ್ಕೋಬೇಕು, ಇದೆಲ್ಲ ವಿಚಾರವನ್ನು ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೇರವಾಗಿ ವಿಚಾರಕ್ಕೆ ಬಂದು ಬಿಡೋಣ. ಸಂಧಿ ಶಾಂತಿ ಅಂದರೆ ಜ್ಯೋತಿಷ್ಶಾಸ್ತ್ರದ ರೀತಿಯಲ್ಲಿ ನಾವೊಂದು ನಮ್ಮ ಜನ್ಮ ಕುಂಡಲಿ ಅಥವಾ ನಮ್ಮ ಜಾತಕವನ್ನು ಬರೆಸಿದಾಗ ಅದರಲ್ಲಿ ಕುಂಡಲಿ ಇರ್ತದೆ. ಕುಂಡಲಿ ನಂತರದಲ್ಲಿ ದಶೆ ಮತ್ತು ಅಂತರ್ದಶೆಗಳಿರ್ತವೆ. ಪ್ರತಿಯೊಬ್ಬರ ಜೀವನದಲ್ಲಿಯೂ ಸಹ 9 ಗ್ರಹಗಳ 9 ರೀತಿಯ ದಶೆಗಳು ಸಹ ಕಂಡುಬರ್ತದೆ. ಒಬ್ಬ ಮನುಷ್ಯನ ಒಟ್ಟು ಆಯುಸ್ಸು ಜ್ಯೋತಿಷ್ಶಾಸ್ತ್ರದ ರೀತಿಯಲ್ಲಿ 120 ವರ್ಷ. ಹಾಗೆ ಯಾರು 120 ವರ್ಷವನ್ನು ಪೂರ್ತಿಯಾಗಿ ಜೀವನವನ್ನು ಸಾಗಿಸ್ತಾರೆ ಅವರಿಗೆ 9 ಗ್ರಹಗಳ 9 ದಶೆಗಳು ಸಹ ಕಾಣ್ತಾರೆ. ಆದರೆ ಇವಾಗ ಯಾರೂ ಅಷ್ಟು ದಿವಸ ಬದುಕ್ತಾ ಇಲ್ಲ. ಒಂದು 100 ವರ್ಷ 80 ವರ್ಷ ಬದುಕಿದ್ರೆ ಅದೇ ಜಾಸ್ತಿ. ಹಾಗಾಗಿ ಅಟ್ಲೀಸ್ಟ್ ಒಂದು 7 ಗ್ರಹಗಳ ದಶೆಗಳನ್ನಾದರೂ ಸಹ ನಾವು ಫೇಸ್ ಮಾಡಲೇಬೇಕಾಗ್ತದೆ. ಅಂಥ ಸಂದರ್ಭದಲ್ಲಿ 3 ರೀತಿಯ ಸಂಧಿಗಳು ಕಾಣಿಸ್ಕೊಳ್ತವೆ ದಶೆಯಲ್ಲಿ. ಯಾವ್ಯಾವ ಸಂಧಿಗಳು ಅಂದರೆ ಕುಜರಾಹು ಸಂಧಿ, ಶುಕ್ರ ಆದಿತ್ಯ ಸಂಧಿ, ರಾಹು- ಬೃಹಸ್ಪತಿ ಸಂಧಿ. ಏನು ಈ ಸಂಧಿ ಅಂತಂತಂದರೆ, ಉದಾಹರಣೆಗೆ 2 ಮನೆಗಳಿರ್ತವೆ. 2 ಮನೆಗಳ ಮಧ್ಯಭಾಗದಲ್ಲಿ 2 ಮನೆಗಳು ಕೂಡ್ಕೊಳ್ತಕ್ಕಂಥ ಒಂದು ಜಾಗ ಇರ್ತದೆ. ಅದನ್ನು ನಾವು ಹಳ್ಳಿ ಕಡೆ ಎಲ್ಲ ಸಂಧಿ ಅಂತ ಕರಿತೀವಿ. ಅಂದರೆ ಕನ್ನಡದ ವ್ಯಾಕರಣ ರೀತಿಯಲ್ಲಿ 2 ವಸ್ತುಗಳು ಎಲ್ಲಿ ಸೇರ್ತವೆ, 2 ಸನ್ನಿವೇಶಗಳು ಎಲ್ಲಿ ಸೇರ್ತವೆ, ಅಂತಹ ಒಂದು ಸನ್ನಿವೇಶವನ್ನು ಸಂಧಿ ಅಂತ ಕರಿತೇವೆ. ಅದೇ ರೀತಿಯಲ್ಲಿ ಜ್ಯೋತಿಷ್ಶಾಸ್ತ್ರದಲ್ಲಿ ದಶೆಗಳು ಅಂದರೆ ಒಂದು ದಶೆ ಮುಕ್ತಾಯ ಆದ ನಂತರದಲ್ಲಿ ಇನ್ನೊಂದು ದಶೆ ಪ್ರಾರಂಭವಾಗ್ತಕ್ಕಂಥ ಒಂದು ಮಧ್ಯದ 6 ತಿಂಗಳ ಅವಧಿ ಏನಿರ್ತದೆ, ಈ 6 ತಿಂಗಳ ಅವಧಿಯನ್ನು ಸಂಧಿ ಅಂತ ಕರೀತಾರೆ. ಇದೇ ರೀತಿ ರಾಹು- ಬೃಹಸ್ಪತಿ ಸಂಧಿ ಶಾಂತಿ ಅಂತ ಕರೀತಾರೆ. ಇದು ಸಹ ಒಂದು ಮೂರನೇ ಉದಾಹರಣೆ. ಈ ರಾಹು ಏನಪ್ಪ ಅಂದರೆ ಮಾಯೆ. ಆತ ಇಡೀ ನವಗ್ರಹಗಳಲ್ಲಿ ಸಹ ಅತ್ಯಂತ ಒಂದು ಮಾಯೆಯಿಂದ ಕೂಟಿರ್ತಕ್ಕಂಥ ಗ್ರಹ ಅಂತ ಕರಿತೇವೆ. ಕೊಟ್ಟರೆ ಕೋಟಿಗಟ್ಟಲೆ ಕೊಡ್ತಾನೆ, ಲಾಸ್ ಮಾಡಿದ್ರೆ ನಿಮ್ಮ ಜೋಬಲ್ಲಿ 10 ರೂಪಾಯಿ ಸಹ ಇರಲ್ಲ. ಅಂತ 10-10 ರೂಪಾಯಿ ಕೊಡ್ಕೋಬೇಕಂತ ಸನ್ನಿವೇಶಗಳನ್ನು ರಾಹು ಕ್ರಿಯೇಟ್ ಮಾಡಿಬಿಡ್ತಾನೆ. ಚರ್ಮ ಸಂಬಂಧಿ ಕಾಯಿಲೆಗಳಿಗೆ ರಾಹು ಕಾರಣ ಆಗಿರ್ತಾನೆ, ಸಂತಾನ ಸಂಬಂಧಿ ಕಾಯಿಲೆಗಳಿಗೆ ರಾಹು ಕಾರಣ ಆಗಿರ್ತಾನೆ. ಮನೆಯಲ್ಲಿ ಕೋರ್ಟು ಕಚೇರಿ ವ್ಯಾಜ್ಯದ ಸಮಸ್ಯೆಗಳಿರ್ಬೋದು, ಗಂಡ ಹೆಂಡತಿ ನಡುವೆ ಭಿನ್ನಾಭಿಪ್ರಾಯಗಳಿರ್ಬೋದು, ಎರಡೆರಡು ಮ್ಯಾರೇಜ್ ಇರ್ಬೋದು ಸಹ, ಡೈವರ್ಸ್ ಸನ್ನಿವೇಶಗಳಿರ್ಬೋದು, ವೈವಾಹಿಕ ಜೀವನಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳಿರ್ಬೋದು.
ಹೃದಯ ಸಂಬಂಧಿ ಸಮಸ್ಯೆಗಳಿರ್ಬೋದು, ನಮ್ಮ ಕೂದಲಿಗೆ ಸಂಬಂಧಪಟ್ಟಂಥ ಹೆಲ್ತ್ ಇಶ್ಯೂಸ್ ಇರ್ಬೋದು, ಇದಕ್ಕೆಲ್ಲ ಒಂದು ಅಧಿಪತಿ ಯಾರಪ್ಪ ಅಂತಂದರೆ, ಇಲ್ಲೀಗಲ್ ವ್ಯವಹಾರಗಳಿಗೆಲ್ಲ ಅಧಿಪತಿ ಯಾರಪ್ಪ ಅಂತಂದರೆ, ಈಗಿರೋ ಟ್ರೆಂಡಿಗೆ ಯಾರಪ್ಪ ಅಧಿಪತಿ ಅಂತಂದರೆ, ಮಾಡ್ರನ್ ನೇಚರ್ಗೆ ಯಾರಪ್ಪ ಅಧಿಪತಿ ಅಂತಂದರೆ, ಫಿಲಮ್ ಫೀಲ್ಡ್ಗೆ ಯಾರಪ್ಪ ಅಧಿಪತಿ ಅಂದರೆ ಅದು ರಾಹು. ಆ ರಾಹು ಏನಾದರೂ ಜಾತಕದಲ್ಲಿ ನೀಚನಾಗಿದ್ದು, ಶತ್ರುಗ್ರಹಗಳಿಂದ ಕೂಡಿದ್ದು, ಶನೇಶ್ವರರಿಂದ ಪ್ರಭಾವಿತವಾಗಿದ್ದರೆ ಅಥವಾ ಸೂರ್ಯನಿಂದ ಪ್ರಭಾವಿತವಾಗಿದ್ದರೆ, ಚಂದ್ರನಿಂದ ಪ್ರಭಾವಿತವಾಗಿದ್ದರೆ, ಇಡೀ ರಾಹು ದಶೆಯಲ್ಲಿ ದೊಡ್ಡ ಮಟ್ಟದ ಹಣಕಾಸಿನ ಸಮಸ್ಯೆಗಳನ್ನು, ವ್ಯಾಪಾರ ವ್ಯವಹಾರಗಳಲ್ಲಿ ನಷ್ಟಗಳನ್ನು, ಕೋರ್ಟು ಕಚೇರಿ ವ್ಯಾಜ್ಯದ ಸಮಸ್ಯೆಗಳನ್ನು, ಶತ್ರು ಬಾಧೆಗಳನ್ನು, ಬೆಂಕಿಯಿಂದ ಸಮಸ್ಯೆಗಳನ್ನು, ಅಪಘಾತಗಳಿಂದ ಸಮಸ್ಯೆಗಳನ್ನು, ಗುಂಪು ಗಲಾಟೆಗಳನ್ನು, ವಿಶೇಷವಾಗಿ ಬಂಧನದ ಸಮಸ್ಯೆಗಳನ್ನು, ಜೊತೆಗೆ ಇಸ್ಪೀಟಾಡತಕ್ಕಂಥ ಸನ್ನಿವೇಶಗಳಿರ್ಬೋದು, ಜೂಜಿನ ವಿಚಾರಗಳಿರ್ಬೋದು, ಮಾದಕ ದ್ರವ್ಯಗಳನ್ನು ಬಳಸ್ತಕ್ಕಂತಹ ಈ ರೀತಿ ಹಲವಾರು ಸನ್ನಿವೇಶಗಳಲ್ಲಿ ಅವರು ಇಡೀ ಜೀವನವನ್ನೇ ಹಾಳು ಮಾಡ್ಕೊಂಡಿರ್ತಾರೆ. ಅದೇ ಸನ್ನಿವೇಶಗಳು ಆ ರಾಹು ಗ್ರಹದ ದಶಾ ಅವಧಿಯ ಅಂತಿಮ ಹಂತಕ್ಕೆ ಬಂದಾಗ, ರಾಹು ದಶೆ ಇನ್ನೇನು ಮುಕ್ತಾಯ ಆಗ್ತಾಯಿದೆ, ಇನ್ನೊಂದು 6 ಮಂತ್ಸ್ ಇದ್ದಾಗೆ ನೆಕ್ಸ್ಟು ಗುರು ದಶೆ ಪ್ರಾರಂಭವಾಗ್ತದೆ. ಅಂತಹ ಗುರುದಶೆ ಇದೇ ಸನ್ನಿವೇಶಗಳು ಟ್ರಾನ್ಸ್ಫರ್ ಆಗಿಬಿಟ್ರೆ ಕಂಪ್ಲೀಟ್ ಗುರುದಶೆಯಲ್ಲೂ ಸಹ ನಾವು ಸಂತಾನಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳಿರ್ಬೋದು, ಉದ್ಯೋಗದಲ್ಲಿ ಗ್ರೋತ್ ಇಲ್ದಿರ್ತಕ್ಕಂಥ ಸನ್ನಿವೇಶಗಳಿರ್ಬೋದು, ಆ ಸಮಯದಲ್ಲೂ ಬಂಧನಕ್ಕೆ ಕೋರ್ಟು ಕಚೇರಿ ವೈದ್ಯ ಸಮಸ್ಯೆಗಳನ್ನು ಎದುರಿಸಬೇಕಾಗ್ತದೆ. ಏನು ಆ ಕಷ್ಟಗಳು, ನಷ್ಟಗಳು, ಅವಮಾನಗಳಿದೆ ಅದನ್ನ ಬ್ರೇಕ್ ಮಾಡಬೇಕು ಅಂತಂದರೆ, ಆ ರಾಹು ದಶೆಯಲ್ಲಿ ಉಂಟಾಗ್ತಕ್ಕಂಥ ಎಲ್ಲ ಸಮಸ್ಯೆಗಳನ್ನು ಬ್ರೇಕ್ ಮಾಡಬೇಕು ಅಂದರೆ, ಆತ ಎಲ್ಲ ಸನ್ನಿವೇಶಗಳನ್ನು ಗುರುಗೆ ಟ್ರಾನ್ಸ್ಫರ್ ಮಾಡಬಾರ್ದು ಅಂದರೆ ಆತನನ್ನು ಶಾಂತಿಗೊಳಿಸ್ಬೇಕಾಗುತ್ತೆ. ಹೀಗೆ ಆ ರಾಹುವನ್ನು ಶಾಂತಿಗೊಳಿಸೋದಕ್ಕೋಸ್ಕರ ರಾಹು- ಬೃಹಸ್ಪತಿ ಸಂಧಿ ಶಾಂತಿಯನ್ನು ಮಾಡ್ತಾರೆ. ಹೀಗೆ ಒಂದು ಗ್ರಹವನ್ನು ಶಾಂತಿಗೊಳಿಸೋದು ಹೇಗಪ್ಪ ಅಂದರೆ, ನಿಮ್ಮ ಮನೇಲಿ ಯಾರಾದರೂ ತುಂಬ ಕೋಪ ಮಾಡ್ಕೊತಾ ಇರ್ತಾರೆ, ಸಿಟ್ಟು ಮಾಡ್ಕೊತಾ ಇರ್ತಾರೆ, ನಾವೇನು ಮಾಡ್ತೀವಿ? ಅವ್ರಿಗೆ ಇಷ್ಟವಾಗಿರ್ತಕ್ಕಂಥ ಅನ್ನ ಆಹಾರಗಳನ್ನು ಇರ್ಬೋದು, ಒಡವೆ ವಸ್ತ್ರಗಳನ್ನು ಇರ್ಬೋದು, ಅವ್ರಿಗೆ ಇಷ್ಟವಾಗಿರ್ತಕ್ಕಂತಹ ಪ್ರೀತಿಯಾದಂಥ ಮಾತುಗಳನ್ನಿರ್ಬೋದು, ಹಾಡುಗಳನ್ನಿರ್ಬೋದು, ಇವುಗಳನ್ನೆಲ್ಲ ಅವ್ರಿಗೆ ಕೊಡೋದ್ರ ಮೂಲಕ ಅವರನ್ನು ನಾವು ಶಾಂತಿಗೊಳಿಸ್ತೀವಿ. ಅದೇ ರೀತಿ ಗ್ರಹಗಳಿಗೂ ಸಹ ಇಷ್ಟವಾಗಿರ್ತಕ್ಕಂಥ ಆ ಗ್ರಹಗಳಿಗೆ ಸಂಬಂಧಪಟ್ಟಂಥ ಧಾನ್ಯಗಳನ್ನು, ಆ ಗ್ರಹಗಳಿಗೆ ಸಂಬಂಧಪಟ್ಟಂಥ ಬಣ್ಣಗಳಿಂದ ಕೂಡಿರ್ತಕ್ಕಂಥ ವಸ್ತ್ರಗಳನ್ನು, ಆ ಗ್ರಹಗಳಿಗೆ ಸಂಬಂಧಪಟ್ಟಂಥ ಸಮಿತ್ತುಗಳನ್ನು ಅರ್ಪಿಸೋದ್ರ ಮೂಲಕ, ಹೋಮ ಹವನಗಳನ್ನು, ಯಜ್ಞ ಯಾಗಾದಿಗಳನ್ನು ಮಾಡೋದ್ರ ಮೂಲಕ, ಜಪಗಳನ್ನು ಮಾಡೋದ್ರ ಮೂಲಕ, ದಾನವನ್ನು ಮಾಡೋದ್ರ ಮೂಲಕ ಆ ಗ್ರಹವನ್ನು ಸಂತೃಪ್ತಿಪಡಿಸಿ ಆ ಗ್ರಹ ಕೊಡ್ತಕ್ಕಂಥ ಒಂದು ನಷ್ಟಗಳನ್ನು, ಸಮಸ್ಯೆಗಳನ್ನು ಏನಿರ್ತದೆ ಅದನ್ನೆಲ್ಲದನ್ನು ಕಡಿಮೆ ಮಾಡಿಕೊಳ್ಳೋದಕ್ಕೋಸ್ಕರ, ಆ ಗ್ರಹವನ್ನು ಶಾಂತಿಗೊಳಿಸೋದಕ್ಕೋಸ್ಕರ ಈ ಸಂಧಿ ಶಾಂತಿ ಅಂತ ಒಂದು ಸಂದರ್ಭವನ್ನು ನಾವು ಮಾಡ್ತೀವಿ. ಹಾಗಾಗಿ ಈ ಎಲ್ಲರನ್ನ ಅವುಗಳಿಗೆ ಅರ್ಪಿಸೋದ್ರ ಮೂಲಕ ಆ ಗ್ರಹಗಳನ್ನು ಶಾಂತಗೊಳಿಸಿ ಆ ಗ್ರಹಗಳಿಂದ ನಾವು ಬರ್ತಕ್ಕಂತಹ ಕೆಟ್ಟ ಫಲಿತಾಂಶವನ್ನು ನಿವಾರಣೆ ಮಾಡೋದಕ್ಕೋಸ್ಕರನೇ ಸಂಧಿ ಶಾಂತಿ ಅಂತ ಮಾಡೋದು. ಹೀಗೆ ಆ ಗ್ರಹಗಳಿಗೆ ಅಧಿದೇವತೆಗಳು, ಪ್ರತಿದೇವತೆಗಳು ಯಾರ್ಯಾರು ಇರ್ತಾರೆ, ಆ ಗ್ರಹಗಳಿಗೆ ಸಂಬಂಧಪಟ್ಟಂಥ ದೇವರುಗಳು ಯಾರ್ಯಾರು ಇರ್ತಾರೆ, ಅವರುಗಳನ್ನೆಲ್ಲವನ್ನು ಸಹ ಆವಾಹನೆಯನ್ನು ಮಾಡಿ ಅವುಗಳಿಗೆ ಹಣ್ಣು, ಹೂವು, ಅಕ್ಷತೆ, ಫಲತಾಂಬೂಲಗಳನ್ನು ಅರ್ಪಿಸಿ ಆ ಗ್ರಹಗಳನ್ನು, ಅಧಿದೇವತೆಗಳನ್ನು ಆರಾಧನೆಯನ್ನು ಮಾಡಿ ಶಾಂತಿಗೊಳಿಸ್ಕೋದ್ರ ಮೂಲಕ ನಮ್ಮೆಲ್ಲ ಸಮಸ್ಯೆಗಳನ್ನು ಬಗೆಹರಿಸ್ಕೋಬೋದು. ಎಲ್ಲರೂ ಈ ಸಂಧಿ ಶಾಂತಿಯನ್ನು ಮಾಡಲೇಬೇಕಾ? ಖಂಡಿತ ಇಲ್ಲ. ನಿಮ್ಮ ಜಾತಕದಲ್ಲಿ ಉದಾಹರಣೆಗೆ ಕುಜಗ್ರಹ ಅಂತ ಅಂದ್ಕೊಳ್ಳಿ, ಉದಾಹರಣೆಗೆ ರಾಹುಗ್ರಹ ಅಂತ ಅಂದ್ಕೊಳ್ಳಿ, ಉದಾಹರಣೆಗೆ ಶುಕ್ರಗ್ರಹ ಅಂದ್ಕೊಳ್ಳಿ. ಆ ಗ್ರಹ ಉಚ್ಚ ಸ್ಥಾನದಲ್ಲಿರ್ತದೆ. ಆ ಗ್ರಹದ ಮೇಲೆ ಯಾವುದೇ ರೀತಿಯ ಕೆಟ್ಟ ಗ್ರಹಗಳ ಪ್ರಭಾವ ಇರಲ್ಲ. ಆ ಗ್ರಹ ಇಡೀ ತನ್ನ ಒಂದು ದಶಾವಧಿಯಲ್ಲಿ ಏನಿರ್ತದೆ ನಿಮಗೆ ರಾಜಯೋಗವನ್ನು ಕೊಟ್ಟಿರ್ತದೆ. ಉದಾಹರಣೆಗೆ ಕುಜದಶೆ ಅಂದ್ಕೊಳ್ಳಿ. ಆ ಕುಜದಶೆಯಲ್ಲಿ ನೀವು ಸ್ವಂತ ಮನೆಯನ್ನು ಕಟ್ಕೊಂಡಿರ್ತೀರ, ಹಲವಾರು ವಾಹನಗಳನ್ನು ತಗೊಂಡಿರ್ತೀರ, ನಿಮ್ಗೆ ಯಾವುದೇ ರೀತಿಯ ಸರ್ಜರಿ ಸಿಚುವೇಶನ್ಸ್ ಆಗಲಿ, ಹೆಲ್ತ್ ಇಶ್ಯೂಸ್ ಆಗಲಿ, ಮೂಳೆ ಸಂಬಂಧಿ ಸಂಬಂಧಪಟ್ಟಂಥ ಸಮಸ್ಯೆಗಳಿರಲ್ಲ. ಅಂಥ ಸಂದರ್ಭದಲ್ಲಿ ಆ ಗ್ರಹ ಬಲವಾಗಿದ್ದಾಗ ಶುಭ ಫಲಗಳನ್ನೇ ಕೊಡ್ತವೆ. ಅಂಥ ಶುಭ ಫಲಗಳನ್ನು ಕೊಡ್ತಕ್ಕಂಥ ಸಂದರ್ಭದಲ್ಲಿನೂ ಸಂಧಿ ಶಾಂತಿಯನ್ನು ಮಾಡಬೇಕಾ? ಖಂಡಿತ ಇಲ್ಲ. ಉದಾಹರಣೆಗೆ ರಾಹುಗ್ರಹ, ಇಡೀ ರಾಹು ದಶೆಯಾವಧಿಯಲ್ಲಿ ನೀವು ಚಲನಚಿತ್ರ ಪರಿಶ್ರಮದಲ್ಲಿರ್ಬೋದು, ಶೇರ್ ಮಾರ್ಕೆಟಲ್ಲಿರ್ಬೋದು, ಬಿಸ್ನೆಸ್ಸಲ್ಲಿರ್ಬೋದು, ಒಂದು ಕಲಾತ್ಮಕ ವಿಭಾಗದಲ್ಲಿರ್ಬೋದು, ತಂತ್ರಜ್ಞಾನದಲ್ಲಿರ್ಬೋದು, ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ದೊಡ್ಡ ಮಟ್ಟದಲ್ಲಿ ಹೆಸರನ್ನು ಮಾಡಿರ್ತಾರೆ. ಆ ರಾಹು ದಶೆ ಸಂಪೂರ್ಣವಾಗಿ ನಿಮಗೆ ಫಲವನ್ನು ಕೊಟ್ಟಿರ್ತದೆ, ಒಳ್ಳೆಯ ಹೆಸರನ್ನು ಕೊಟ್ಟಿರ್ತದೆ, ನಿಮಗೇನು ತೊಂದರೆ ಆಗಿಲ್ಲ. ಆ ರಾಹು ಜಾತಕದಲ್ಲಿ ಬಲವಾಗಿದ್ದ ಅಂದಾಗ ಅಂತಿಮ ಹಂತದಲ್ಲಿ ನೀವೇನು ಸಂಧಿ ಶಾಂತಿಯನ್ನು ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದರೆ ಸಂಪೂರ್ಣವಾಗಿ ನಿಮಗೆ ಶುಭ ಫಲಗಳನ್ನೇ ಕೊಟ್ಟಿರ್ತಾನಲ್ಲ, ಮಾಡೋ ಅವಶ್ಯಕತೆ ಇಲ್ಲ. ಉದಾಹರಣೆಗೆ ಶುಕ್ರಗ್ರಹ ಅಂತ ಅಂದ್ಕೊಳ್ಳಿ. ಆ ಶುಕ್ರಗ್ರಹದ ಸಂಪೂರ್ಣ ಶುಕ್ರದಶೆ ಅವಧಿಯಲ್ಲಿ ನೀವು ರಾಜರಂಗೆ ಬೆಳೆದಿರ್ತೀರ. ನಿಮ್ಗೇನು ಬೇಕು? ಒಳ್ಳೆ ಹೆಂಡತಿ, ಮಕ್ಕಳು, ಸಂತಾನ, ಉದ್ಯೋಗ, ವ್ಯಾಪಾರ, ವ್ಯವಹಾರ ಎಲ್ಲರಲ್ಲೂ ಗ್ರೋತನ್ನು ಕಂಡಿರ್ತೀರ. ಅಂಥ ಗ್ರೋತ್ ಕಂಡಿರ್ತಕ್ಕಂಥ ಸಂದರ್ಭದಲ್ಲಿಯೂ ಸಹ ಅಂತಿಮ ಹಂತದಲ್ಲಿ ನೀವು ಶುಕ್ರಾದಿತ್ಯ ಸಂಧಿ ಶಾಂತಿಯನ್ನು ಮಾಡಬೇಕು ಅಂದರೆ ಅವಶ್ಯಕತೆ ಇಲ್ಲ. ಯಾಕಂದರೆ ಶುಭ ಫಲಗಳೇ ಕೊಟ್ಟಿರ್ತಾವಲ್ಲ, ನಿಮಗೇನು ಕಷ್ಟಗಳನ್ನು ಎದುರಿಸಿರಲ್ಲ ನೀವು. ಜಾತಕದಲ್ಲಿ ಆ ಕುಜ, ರಾಹು, ಶುಕ್ರ ಬಲವಾಗಿರ್ತಾನೆ. ಅಂಥ ಸಂದರ್ಭದಲ್ಲಿ ನೀವು ಶಾಂತಿ ಕಾರ್ಯವನ್ನು ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಹಾಗಾಗಿ ನೆನ್ಪಿಟ್ಕೊಳ್ಳಿ, ಆ ಗ್ರಹಗಳು ವೀಕ್ ಆಗಿದ್ದರೆ ಮಾತ್ರ, ಆ ಗ್ರಹಗಳು ನೀಚ ರಾಶಿಯಲ್ಲಿದ್ದರೆ ಮಾತ್ರ, ಆ ಗ್ರಹಗಳು ಬಲಹೀನವಾಗಿದ್ದರೆ ಮಾತ್ರ, ಆ ಗ್ರಹಗಳು ನಿಮಗೆ ಕಷ್ಟಗಳನ್ನು ಕೊಟ್ಟಿದ್ದರೆ, ಅವಮಾನ ಅಪಮಾನಗಳನ್ನು ಕೊಟ್ಟಿದ್ದರೆ, ಆ ದಶೆಯಲ್ಲಿ ನಾವು ಸಫರ್ ಪಟ್ಟಿದ್ದೀವಿ ಅಂದರೆ ಆ ದಶೆ ಎಂಡಿಂಗಲ್ಲಿ ನಾವು ಆ ಸಂಧಿ ಶಾಂತಿಯನ್ನು ಮಾಡ್ಕೊಳ್ಳೋದ್ರ ಮೂಲಕ ಆ ಎಲ್ಲ ಸಮಸ್ಯೆಗಳನ್ನು ಅಲ್ಲಿಗೆ ಎಂಡ್ ಮಾಡಿಕೊಂಡು ಮುಂದಿನ ದಶೆಯಲ್ಲಿ ಒಂದು ಹೊಸ ಜೀವನವನ್ನು ಸಾಗಿಸೋದಕ್ಕೋಸ್ಕರನೇ ಈ ಸಂಧಿ ಶಾಂತಿ ಅನ್ನೋ ಒಂದು ಪೂಜಾ ಕಾರ್ಯವನ್ನು ಮಾಡೋದು. ಈ ಅವೇರ್ನೆಸ್ಸನ್ನು ನೀವೆಲ್ಲರೂ ಸಹ ಯಾರ್ಯಾರು ಸಂಧಿ ಶಾಂತಿಯನ್ನು ಮಾಡ್ಕೊಳ್ತಕ್ಕಂಥ ಅವಶ್ಯಕತೆ ಇರ್ತದೆ ಅಂತ ಅವ್ರಿಗೆ ಶೇರ್ ಮಾಡಿ. ಯಾವುದೇ ರೀತಿಯ ಸಂಧಿ ಶಾಂತಿಗಳನ್ನು ಮಾಡಿಸ್ಬೇಕು ಅಂತಂದರೆ ಕೆಳಗಡೆ ಹೋಗ್ತಾ ಇರ್ತಕ್ಕಂತಹ ಈ ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ದೆ ಅಂದರೆ ಕುಜರಾಹು ಸಂಧಿ ಶಾಂತಿ ಆಗಲಿ, ಶುಕ್ರ ಆದಿತ್ಯ ಸಂಧಿ ಶಾಂತಿ ಆಗಲಿ, ರಾಹು ಬೃಹಸ್ಪತಿ ಸಂಧಿ ಶಾಂತಿಗಳನ್ನು ಶಾಸ್ತ್ರೋಕ್ತವಾಗಿ ಮಾಡಿಕೊಡ್ಲಾಗುತ್ತೆ ಅಂತ ಹೇಳ್ತಾ, ಇಷ್ಟು ಹೊತ್ತು ನಮ್ಮ ವಿಚಾರಧಾರೆಗಳನ್ನು ಕೇಳಿದ ತಮ್ಮೆಲ್ಲರಿಗೂ ಸಹ ಮನಸ್ಫೂರ್ತಿಯಾಗಿ ಕೃತಜ್ಞತೆಯನ್ನು ಸಲ್ಲಿಸಲಿಕ್ಕೆ ಇಷ್ಟವನ್ನು ಪಡ್ತೀವಿ. ನಮ್ಮ Prathyangira Astrology ಮತ್ತು ವಾಸ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ತಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದ್ರ ಮೂಲಕ ಈ ಎಲ್ಲ ವಿಚಾರಗಳನ್ನು, ವೈಜ್ಞಾನಿಕ ವಿಚಾರಧಾರೆಗಳನ್ನು ಶೇರ್ ಮಾಡೋದ್ರ ಮೂಲಕ ಅವೇರ್ನೆಸ್ಸನ್ನು ಮೂಡಿಸಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.